ನಮಸ್ಕಾರ ಸ್ನೇಹಿತರೆ, ನಾವು ಹೀಲಿಲಿ ಏನಪ್ಪ ಅಂದರೆ ನಮಗೆ ಚಕ್ರಾಸ್ ಪ್ರೋಗ್ರಾಮ್ಸ್ ಅಂತ ಇದೆ. ಹೀಲಿಲಿ ಚಕ್ರಾಸ್ ಪ್ರೋಗ್ರಾಮ್ಸ್, ಇದರಿಂದ ನಮ್ಮ ಕಾನ್ಷಿಯಸ್ನೆಸ್ನ ಅಪ್ ಅಪ್ಲಿಫ್ಟ್ ಮಾಡ್ಬೋದು, ಅಂದರೆ ರೈಸ್ ಮಾಡ್ಬೋದು. ಯಾವ ಥರ ರೈಸ್ ಮಾಡಬಹುದು ಇದನ್ನು ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೇನೆ. ಈಗ ನಮ್ಮ ಶರೀರದಲ್ಲಿ ಏಳು ಚಕ್ರ ಇದ್ದಾವೆ. ಏಳು ಚಕ್ರ: ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞ, ಸಹಸ್ರಾರ. ಓಕೆ, ಏಳು ಚಕ್ರಗಳು ಇದ್ದಾವೆ. ಏಳು ಚಕ್ರಗಳು ಕರೆಕ್ಟಾಗಿ ಅಲೈನ್ ಇಲ್ಲ ಅಂತಂದ್ರೆ, ಬ್ಯಾಲೆನ್ಸ್ ಇಲ್ಲ ಅಂತಂದ್ರೆ ನಮಗೇನಾಗತ್ತಂದ್ರೆ ಡಿಸೀಸು, ಸಿಕ್ನೆಸ್ಸು, ಏನಪ್ಪಾ ಅಂದರೆ ಮೂಡಲ್ಲಿ ವೇರಿಯೇಷನ್ನು, ಬೆಳಗ್ಗೆ ಚೆನ್ನಾಗಿರ್ತೀರ, ಮಧ್ಯಾಹ್ನ ಪುನಃ ನೆಗೆಟಿವಿಟಿ ಕಡೆ ಟರ್ನ್ ಆಗ್ತೀರ. ಆಮೇಲೆ ಏನಾಗುತ್ತೆ ಅಂದರೆ ಮೈಂಡಲ್ಲಿ ಸ್ಪೈರಲ್ ಥಾಟ್ಸು, ಆಮೇಲೆ ಪದೇ ನೋಟೆಡ್ ಥಾಟ್ಸು, ಪದೇ ಪದೇ ಅದೇ ಬರೋದು, ಗಂಟು ಥರ ಬರೋದು. ನಾಟ್ ಅಂದರೆ ಏನು, ನಾಟ್ ಅಂದರೆ ಗಂಟು, ನಾಟೆಡ್ ಥಾಟ್ಸ್ ಬರೋದು. ಸ್ಪೈರಲ್ ಅಂದರೆ ಒಂದೇ ಥಾಟು ಸುತ್ತುವರೆಯೋದು ಸುತ್ತುವರೆಯೋದು ಅದೇ ಥರದು. ಫಾರ್ ಎಕ್ಸಾಂಪಲ್, ಯಾರ ಮೇಲಾದರೂ ಹೇಟ್ರೆಡ್ನೆಸ್ ಬಂತಂದರೆ ಇವ್ನು ಹೊಡೆಯೋದು, ಇವ್ನು ಬಡೆಯೋದು, ಇವನ್ನ ಅವ್ರ ಕೈಲಿ ಟೀಸ್ ಮಾಡಿಸೋದು. ಒಟ್ಟು ಏನಪ್ಪ ಅಂದರೆ ಒಂದೇ ಥಾಟು ಮೈಂಡ್ ಮ್ಯಾನಿಪುಲೇಟ್ ಮಾಡ್ತಿರುತ್ತೆ, ಪದೇ ಪದೇ ರೌಂಡ್ ಥರ ಸುತ್ತಿರ್ತದೆ ಅದು. ಓಕೆ.